ಹಲೋ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? Welcome to Food Nectar. ಬನ್ನಿ, ಮಕ್ಕಳು ಬಾಯಿ ಚಪ್ಪರಿಸ್ಕೊಂಡು ತಿಂತಕ್ಕಂಥ ಆಪಲ್ ಜಾಮ್ನ ಇವತ್ತು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನೋಡಿ, ಜಾಮ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನಂತೂ ನೀವು ಮಾಡಿಕೊಟ್ರೆ ನಿಮ್ಮ ಮಕ್ಕಳ ದೃಷ್ಟಿಯಲ್ಲಂತೂ ನೀವು ಸೂಪರ್ ಮದರ್ ಆಗೋದಂತೂ ಗ್ಯಾರಂಟಿ. ನೋಡಿ, ಮೊದಲಿಗೆ ನಾವು ಆಪಲನ್ನು ಉಪ್ಪು ನೀರನ್ನು ಸೇರಿಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಸಿಟ್ಟು ನೀಟಾಗಿ ಅದನ್ನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಒಟ್ಟು ತೆಗೆಯೋ ಅವಶ್ಯಕತೆ ಏನಿಲ್ಲ. ನಾವು ಈ ರೀತಿ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕಾಗಿರತ್ತೆ. ನೋಡಿ, ನಾನಿಲ್ಲಿ ಅರ್ಧ ಬೀಟ್ರೂಟನ್ನು ಸೇರಿಸ್ಕೊತಾ ಇದ್ದೀನಿ. ಇದೇನಪ್ಪ ಬೀಟ್ರೂಟ್ ಹಾಕ್ತಾ ಇದ್ದಾರೆ, ಅದೇ ಸ್ಮೆಲ್ ಹೊಡೆಯುತ್ತೆ ಅಂತ ಏನು ತಿಳ್ಕೊಬೇಡಿ. ಒಂಚೂರು ನಾವು ಬೀಟ್ರೂಟ್ ಹಾಕಿದ್ದೀರಿ ಅಂತ ಗೊತ್ತೇ ಆಗಲ್ಲ. ನಾವು ಇಲ್ಲಿ ಯಾವುದೇ ಕಲರನ್ನು ಯೂಸ್ ಮಾಡಿಲ್ಲ, ಬೀಟ್ರೂಟನ್ನು ಯೂಸ್ ಮಾಡ್ಕೊಂಡಿದ್ದೀರಿ ಕಲರ್ಗೋಸ್ಕರ. ನೋಡಿ, ನಿಮ್ಮ ಮನೆಯಲ್ಲಿ ಈ ಥರ ಬಟ್ಲಿದ್ದರೆ ತಗೊಂಡು ನಾವು ಇದನ್ನು ಸ್ಟೀಮ್ ಮಾಡ್ಕೋಬೇಕಾಗಿರತ್ತೆ. ಬೀಟ್ರೂಟು ಬೇಯೋದು ಸ್ವಲ್ಪ ಲೇಟು ಅಂತ ಮೊದಲಿಗೆ ಬೀಟ್ರೂಟನ್ನು ಸೇರಿಸ್ಕೊಂಡು ನಂತರ ಆಪಲನ್ನು ಸೇರಿಸ್ಕೊಂಡು ಇದನ್ನು ಸ್ಟೀಮ್ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡು ಅದನ್ನು ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಈ ಬಟ್ಲನ್ನು ಇಟ್ಟು ಒಂದು ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಆದರೂ ಬೇಯಿಸ್ಕೋಬೇಕಾಗಿರತ್ತೆ ಸ್ಟೀಮಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಬೀಟ್ರೂಟನ್ನು ಸಹ ನೋಡಬೇಕು, ಒಳಗಡೆ ಅದು ಸಹ ಬೆಂದಿದೆ. ಇವಾಗ ನಾವು ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತಗೊಂಡು ಈ ಬೆಂದಿರೋದನ್ನೆಲ್ಲ ಸೇರಿಸ್ಕೊಂಡು ಆದಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕಾಗಿರತ್ತೆ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ನೋಡಿ, ಈ ಥರ ಸೋಸೋದನ್ನು ತಗೊಂಡು ಇದನ್ನು ಹಾಕ್ಕೊಂಡು ಇದರಲ್ಲಿ ನಾವು ನೀಟಾಗಿ ಸೋಸ್ಕೋಬೇಕಾಗತ್ತೆ. ಯಾಕಂದರೆ ಆಪಲ್ಲು ಹಾಗೂ ಬೀಟ್ರೂಟೆಲ್ಲ ಏನಾದರೂ ಒಟ್ಟು ಏನನ್ನ ಇದ್ದರೆ ನೀಟಾಗಿ ಬಂದ್ಬಿಡುತ್ತೆ. ಪೇಸ್ಟ್ ಅಂತೂ ಸ್ಮೂತಾಗಿ ಆಗತ್ತೆ. ಹಾಗಿದ್ರೇ ನಮಗೆ ಜಾಮ್ ಮಾಡೋಕ್ಕೆ ಚೆನ್ನಾಗಿರತ್ತೆ. ಅಲ್ಲಲ್ಲಿ ಈ ಥರ ಒಟ್ಟು ಅದು ಇದು ಸಿಗ್ತಾಯಿದ್ರೆ ಚೆನ್ನಾಗಿರಲ್ಲ ಜಾಮು. ನೋಡಿ, ಈ ರೀತಿ ಮಾಡ್ತಾಯಿದ್ರೆ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ ಸ್ಮೂತಾಗಿ ಪೇಸ್ಟು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇದನ್ನು ರೆಡಿ ಮಾಡಿಕೊಂಡು ನಾವು ಜಾಮ್ ಮಾಡೋದನ್ನು ನೋಡೋಣ. ನೋಡಿ, ಇವಾಗ ಜಾಮ್ ಮಾಡೋದಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಮೊದಲಿಗೆ ಕಡಾಯನ್ನು ಬಿಸಿ ಮಾಡಿಕೊಂಡು ಬೀಟ್ರೂಟ್ ಹಾಗೂ ಆಪಲನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ.
ನೋಡಿ, ಹೀಗೆ ನಾವು ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂದರೆ ಸೀದು ಹೋಗ್ಬಿಡತ್ತೆ. ನೋಡಿ, ಇದೆಲ್ಲ ಬೆರೆಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಂದಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಒಂದು ಎರಡು ಪಿಂಚಷ್ಟು ಸಾಲ್ಟನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಿಂಬೆ ಹುಳಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದು ಎರಡೇ ಎರಡು ಡ್ರಾಪಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇದು ಸಿಲ್ಕಿಯಾಗಿ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸೋ ಥರ ಇರುತ್ತೆ, ಅದಕ್ಕೆ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಜಾಮ್ ರೆಡಿ ಆಗೋಯ್ತು. ನೋಡಿ, ಒಂದು ಪ್ಲೇಟ್ಗೆ ಜಾಮನ್ನು ಹಾಕ್ಕೊಂಡು ಈ ರೀತಿ ನೋಡಿದ್ರೆ ಅದು ಜಾರ್ದಿರ ಅಲ್ಲೇ ಕಚ್ಕೊಂಡ್ರೆ ಜಾಮ್ ರೆಡಿ ಆಗಿದೆ ಅಂತ ಅರ್ಥ. ನಾವು ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ಸೇರಿಸ್ಕೊಂಡು ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು. ವೀಕ್ಷಕರೇ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದನ್ನು ನಾವು ದೋಸೆ, ಚಪಾತಿ, ಇಡ್ಲಿ ಜೊತೆ ತಿನ್ಬೋದು. Thank you for watching.